3 ಕೆಜಿ ಆಗುವಷ್ಟು ಬೇಳೆ ಸಾಂಬಾರಿಗೆ ಹಾಗೆ ಗೊಜ್ಜುಗಳಿಗೆ ಹಾಕುವಂತಹ ಸಾರಿನ ಪುಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಹಿಂದಿನ ವಿಡಿಯೋಲಿ ಚಿಕನ್ ಮಟನ್ ಸಾಂಬಾರಿಗೆ ಹಾಕುವಂತಹ ಪೌಡರ್ನ ವಿಡಿಯೋ ಮಾಡಿ ಹಾಕಿದ್ದೆ. ನಾನಿಲ್ಲಿ ಮೆಣಸಿನ್ಕಾಯಿನ ನೀರಲ್ಲಿ ತೊಳೆದು 2 ದಿನಗಳ ಕಾಲ ಪ್ರತಿಯೊಂದನ್ನು ಸಹ ಒಣಗಿಸಿ ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಕೆಜಿ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಅರ್ಧ ಕೆಜಿ ಆಗುವಷ್ಟು ಹಸಿರು ಧನಿಯಾ, 150 ಗ್ರಾಮ್ ಆಗುವಷ್ಟು ಕಡಲೆಕಾಳು, 50 ಗ್ರಾಮ್ ಆಗುವಷ್ಟು ಕರಿಬೇವು, ಕಾಲು ಕೆಜಿ ಆಗುವಷ್ಟು ಅಕ್ಕಿ, ಕಾಲು ಕೆಜಿ ಆಗುವಷ್ಟು ತೊಗರಿಬೇಳೆ, 200 ಗ್ರಾಮ್ ಆಗುವಷ್ಟು ಜೀರಿಗೆ, 50 ಗ್ರಾಮ್ ಆಗುವಷ್ಟು ಉದ್ದಿನಬೇಳೆ, ಕಾಲು ಕೆಜಿ ಆಗುವಷ್ಟು ಹೆಸರು ಕಾಳು, 50 ಗ್ರಾಮ್ ಆಗುವಷ್ಟು ಮೆಣಸು, 50 ಗ್ರಾಮ್ ಆಗುವಷ್ಟು ಕಡಲೆಬೇಳೆ, 10 ಗ್ರಾಮ್ ಆಗುವಷ್ಟು ಚಕ್ಕೆ, 25 ಗ್ರಾಮ್ ಆಗುವಷ್ಟು ಗಸಗಸೆ, 10 ಗ್ರಾಮ್ ಆಗುವಷ್ಟು ಇಂಗು, 25 ಗ್ರಾಮ್ ಆಗುವಷ್ಟು ಮೆಂತ್ಯಕಾಳು, ಹಾಗೆ 25 ಗ್ರಾಮ್ ಆಗುವಷ್ಟು ಸಾಸಿವೆ, 25 ಗ್ರಾಮ್ ಆಗುವಷ್ಟು ಒಣ ಕೊಬ್ಬರಿ ತುರಿ, ಹಾಗೆ 50 ಗ್ರಾಮ್ ಆಗುವಷ್ಟು ಅರಿಶಿನದ ಕೊಂಬನ್ನು ತಗೊಂಡಿದ್ದೀನಿ. ಇದನ್ನೆಲ್ಲ ಒಂದೊಂದೇ ಪದಾರ್ಥಗಳನ್ನ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಪರಿಮಳ ಬರೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ನಾನು ಯಾವಾಗಲೂ ಮೊದಲು ಬೇರೆ ಪದಾರ್ಥಗಳನ್ನ ಹುರಿದು ಕೊನೆಯದಾಗಿ ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಯಾಕೆ ಅಂದರೆ ಘಾಟ್ ಜಾಸ್ತಿ ಆದರೆ ಬೇರೆ ಪದಾರ್ಥಗಳನ್ನ ಹುರಿಯೋದಕ್ಕೆ ಕಷ್ಟ ಆಗುತ್ತೆ ಅಂತ. ಎಲ್ಲ ಪದಾರ್ಥಗಳನ್ನ ಹುರಿದು 2 ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿಸಿ ಮಿಲ್ಗೋಗಿ ಪೌಡ್ರ್ ಮಾಡಿಸ್ಕೊಂಡು ಈ ರೀತಿ ಜರಡಿ ಆಡ್ಕೊಂಡ್ರೆ ನಮಗೆ 3 ಕೆಜಿ ಆಗುವಷ್ಟು ಸಾಂಬಾರ್ ಪುಡಿ ರೆಡಿ ಆಗುತ್ತೆ. ನಿಮಗೇನಾದರೂ ಅಳತೆ ಗೊತ್ತಾಗಿಲ್ಲ ಅಂದರೆ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ.